ಎಲ್ಲರಿಗೂ ನಮಸ್ಕಾರ. K F T Kannada YouTube ಚಾನಲ್ಗೆ ಮತ್ತೆ ನಿಮ್ಮೆಲ್ಲರಿಗೂ ಸ್ವಾಗತ. ಇಂದಿನ ಸಂಚಿಕೆಯಲ್ಲಿ ನಾವು ಮಾತಾಡುವಂಥ ವಿಚಾರ ಅಂದರೆ risk ಅಂದರೆ ಏನು ಅನ್ನೋದನ್ನ ತಿಳ್ಕೊಳ್ಳೋದಕ್ಕೆ ಮುಂದಾಗೋಣ. ಸಾಧಾರಣವಾಗಿ ಈ risk ಬಗ್ಗೆ ಮಾತಾಡೋದಕ್ಕೂ ಮುನ್ನ ನಮ್ಮ ಯೂಟ್ಯೂಬ್ ಚಾನಲ್ ಆದಂಥ K F T Kannada YouTube channel ನೀವೆಲ್ಲ ನೋಡ್ತಾ ಇದ್ದೀರಾ ಅಂದರೆ ದಯಮಾಡಿ ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ಗಳ ಮೂಲಕ ತಿಳಿಸಿ. ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ ಆದಂಥ K F T Kannada YouTube ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡೋದರ ಮೂಲಕ ನಿಮ್ಮ ಬೆಂಬಲವನ್ನು ವ್ಯಕ್ತಪಡಿಸಿ ಅಂತ ಹೇಳ್ತಾ ಈ ಸಂಚಿಕೆಯನ್ನು ಮುಂದುವರಿಸ್ತಾ ಇದ್ದೇವೆ. ಈಗ risk ಅಂತ ಹೇಳ್ತಾ ಇದೆ. ರಿಸ್ಕಲ್ಲಿ ಹಲವು ಬಗೆಗಳಿದೆ. ಮೀಡಿಯಂ risk ಅಂತ ಹೇಳ್ತೀವಿ, ಲೋ risk ಅಂತ ಹೇಳ್ತೀವಿ, ಹೈ risk ಅಂತ ಹೇಳ್ತೀವಿ. ಯಾವುದರ ಆಧಾರದ ಮೇಲೆ ಈ ಒಂದು ರಿಸ್ಕನ್ನು ನಾವು ಗಮನಿಸ್ತೀವಿ ಅಥವಾ ನಾವು ಅದನ್ನು ಹೆಸರು ಗುರುತಿಸ್ತೀವಿ ಅಂತ ನೋಡೋದಾದರೆ, ಈ risk ಅನ್ನೋದು ಯಾವುದರ ಒಂದು ಉದ್ದೇಶದ ಅಂತಂದರೆ ಹಣದ ಉದ್ದೇಶ ಆಗಿರುತ್ತೆ. ನೀವು ಹಾಕಿರುವಂಥ ಹಣ ನಿಮಗೆ ವಾಪಸ್ಸು ಬರ್ತಾ ಇದೆ ಅಂತಂದಲ್ಲಿ ಅದು ಲೋ risk ಇನ್ವೆಸ್ಟ್ಮೆಂಟ್ಸ್ ಅಂತ ಕರಿತೀವಿ. ಈ ಲೋ risk ಹಣಕಾಸಿನ ಯಂತ್ರಗಳಲ್ಲಿ ಮುಖ್ಯವಾದಂತಹ ಹಣಕಾಸಿನ ಯಂತ್ರ ಏನಂದರೆ ಸರ್ಕಾರದಲ್ಲಿ ಹೂಡಿಕೆ ಮಾಡೋದು. ಸರ್ಕಾರದಲ್ಲಿ ಯಾವ ರೀತಿಯಾಗಿ ನಾವು ಹೂಡಿಕೆ ಮಾಡ್ಬೋದು ಅಂತಂದರೆ ಸರ್ಕಾರದ ಬಾಂಡ್ಗಳ ಖರೀದಿ, ಅದನ್ನು ಜಿ ಸೆಕ್ಸ್ ಅಂತ ಕರಿತೀವಿ ಅಥವಾ ಗೌರ್ಮೆಂಟ್ ಸೆಕ್ಯೂರಿಟೀಸ್ ಅಂತ ಹೇಳ್ತೀವಿ. ಅದರಲ್ಲಿ ಈ ಗೌರ್ಮೆಂಟ್ ಸೆಕ್ಯೂರಿಟಿ ಬಾಂಡ್ ಬಾಂಡ್ಸ್ಗಳು ಬಹಳ ಕಡಿಮೆಯ ಒಂದು risk ಇರುವಂಥ ಒಂದು ಬಾಂಡ್ ಅಂತ ನಾವು ಹೇಳ್ತೀವಿ. ಅದನ್ನು ಹೊರತುಪಡಿಸಿ ನೋಡೋದಾದರೆ ನಾವು ಪೋಸ್ಟ್ ಆಫೀಸ್ನಲ್ಲಿ ಮಾಡುವಂತಹ ಆರ್ ಡಿ ಆಗಿರಲಿ, ಬ್ಯಾಂಕಲ್ಲಿಡುವಂತಹ ಠೇವಣಿಗಳಾಗಿರಲಿ, ಎಫ್ ಡಿ ಆಗಿರಲಿ, ಅಥವಾ ಪೋಸ್ಟ್ ಆಫೀಸಲ್ಲಿ ನಾವು ಇನ್ವೆಸ್ಟ್ ಮಾಡುವಂತಹ ನ್ಯಾಷನಲ್ savings ಸರ್ಟಿಫಿಕೇಟ್, ರಾಷ್ಟ್ರೀಯ ಉಳಿತಾಯ ಪತ್ರ ಆಗಿರ್ಬೋದು, ಕಿಸಾನ್ ವಿಕಾಸ್ ಪತ್ರ ಆಗಿರ್ಬೋದು, ಮಹಿಳಾ ಸಮ್ಮಾನ್ ಸರ್ಟಿಫಿಕೇಟ್ಗಳಾಗಿರ್ಬೋದು, ಸುಕನ್ಯಾ ಸಮೃದ್ಧಿ ಯೋಜನೆ ಆಗಿರ್ಬೋದು, ಹಾಗೆ ಇನ್ನೂ ಹಲವಾರು ಪಿ ಪಿ ಐ ಅಂತ ಇದೆ, ಪೋಸ್ಟ್ ಆಫೀಸ್ ಇನ್ಶೂರೆನ್ಸ್ ಅಂತ ಹೇಳ್ತೀವಿ, ಪೋಸ್ಟಲ್ ಇನ್ಶೂರೆನ್ಸ್ ಅಂತ ಕರಿತೀವಿ, ಆ ಒಂದು ಇನ್ಶೂರೆನ್ಸ್ ಇನ್ಸ್ಟ್ರೂಮೆಂಟ್ಗಳಾಗಿರ್ಬೋದು. ಇವೆಲ್ಲವೂ ಸಹ ಲೋ risk ಆದಂಥ ಒಂದು ಇನ್ವೆಸ್ಟ್ಮೆಂಟ್ಸ್ ಅಥವಾ ಇನ್ಸ್ಟ್ರೂಮೆಂಟ್ಸ್ ಅಂತ ಹೇಳ್ಬೋದು, investing ಇನ್ಸ್ಟ್ರೂಮೆಂಟ್ಸ್. ಇದನ್ನು ಹೊರತುಪಡಿಸಿ ಸಹ ನಮಗೆ ಲೋ risk ಆದಂಥ ಇನ್ವೆಸ್ಟ್ಮೆಂಟ್ ಯಾವುದು ಅಂತಂದರೆ ಅದು ಬಂಗಾರ ಅಂತಲೇ ಹೇಳ್ಬೋದು. ತಕ್ಕ ಮಟ್ಟಿಗೆ ಅದು ಲೋ risk ಆಗಿ ಇದೆ. ಕೆಲವೊಂದು ಸನ್ನಿವೇಶಗಳಲ್ಲಿ ಆ ಒಂದು ಬೆಲೆಯಲ್ಲಿ ಇಳಿತಗಳನ್ನು ನಾವು ಬೆಲೆಯಲ್ಲಿ ಅದರ ಬಂಗಾರದ ಬೆಲೆಯಲ್ಲಿ ಇಳಿಕೆಯನ್ನು ಕಂಡುಬರೋದನ್ನು ನಾವು ಗಮನಿಸಬಹುದಾಗಿದೆ. ಆದರೆ ದೀರ್ಘಾವಧಿಯಲ್ಲಿ ಅದು ಲೋ risk ಆದಂಥ ಒಂದು ವಿಷಯ. ಹಾಗೆ ಇನ್ನೊಂದು ಲೋ risk ಆದಂಥ ಒಂದು ಇದು ಅಂದರೆ ಫಿಕ್ಸ್ಡ್ ಆಸೆಟ್ಸ್ ಆಗಿರುವಂತಹ ರಿಯಲ್ ಎಸ್ಟೇಟ್ ಅಂತಲೂ ಹೇಳ್ಬೋದು. ಯಾಕಂದರೆ ಹಾಕಿರುವಂಥ ಬಂಡವಾಳಗಳು ಕೆಲವು ಬಾರಿ ನಿಮಗೆ ಲೋ risk ಇರುತ್ತೆ, ಹೈ risk ಆಗುವಂಥ ಸಾಧ್ಯತೆಗಳಿರುತ್ತೆ. ಆದರೆ ಬಹುತೇಕ ಬಾರಿ ಈ ರಿಯಲ್ ಎಸ್ಟೇಟಲ್ಲಿ ತೊಡಗಿಸ್ಕೊಂಡಂಥ ಹಣ ಏನಿದೆ ಅದು ಸೇಫ್ ಆಗಿರುತ್ತೆ ಅನ್ನುವಂಥ ವಿಚಾರ, ಹಾಕಿದಂಥ ಬಂಡವಾಳ ಏನಿದೆ ಅದು ಹಾಗೆ ಸ್ಟೇಬಲ್ ಆಗಿರುತ್ತೆ ಅನ್ನುವಂಥ ವಿಷಯ. ಮತ್ತು ಈ ಬ್ಯಾಂಕಿನ ಖಾತೆಯಲ್ಲಿರುವಂಥ ಎಫ್ ಡಿಗಳಾಗಿರಲಿ, ಇವಕ್ಕೆಲ್ಲ ಪ್ರತ್ಯೇಕವಾದಂಥ ಇನ್ಶೂರೆನ್ಸ್ ಬ್ಯಾಕ್ ಆಗಿದೆ ಅನ್ನುವಂಥದ್ದು ನಮ್ಮೆಲ್ಲರಿಗೂ ಗೊತ್ತಿರುವಂಥ ಒಂದು ವಿಚಾರ. ಇದು ಲೋ ರಿಸ್ಕಿಗೆ ಸಂಬಂಧಪಟ್ಟಂಥ ಒಂದು ವಿಷಯ. ಈಗ ಹೈ risk ಬಗ್ಗೆ ತಿಳಿಯೋದಕ್ಕೆ ಮುಂದಾಗೋಣ. ಈಗ ಹೈ risk ಇನ್ವೆಸ್ಟ್ಮೆಂಟ್ಸ್ ಅಂತ ನೋಡೋದಾದರೆ ಅದು ಕ್ರಿಪ್ಟೋ ಕರೆನ್ಸಿ ಆಗಿರ್ಬೋದು, ಅದು ಬಿಟ್ಕಾಯಿನ್ ಆಗಿರ್ಬೋದು, ಅಥವಾ ಶೇರ್ ಮಾರ್ಕೆಟ್ನಲ್ಲಿರುವಂಥ ಪ್ರತ್ಯೇಕವಾದಂಥ ಕಂಪನಿಯ ಸ್ಟಾಕ್ಸ್ಗಳಾಗಿರ್ಬೋದು, ಆಪ್ಷನ್ಸ್ ಟ್ರೇಡಿಂಗ್ ಆಗಿರ್ಬೋದು, ಇಂಟ್ರಾಡೇ ಟ್ರೇಡಿಂಗ್ ಆಗಿರ್ಬೋದು. ಇದರಲ್ಲೆಲ್ಲ risk ಬಹಳಷ್ಟು ಜಾಸ್ತಿ ಇದೆ ಅನ್ನುವಂಥ ವಿಚಾರವೆಲ್ಲವೂ ಸಹ ಹೈ risk ಫಿನಾನ್ಷಿಯಲ್ ಇನ್ಸ್ಟ್ರೂಮೆಂಟ್ಸ್ ಅಂತ ನಾವು ಹೇಳ್ತೇವೆ.
ಈ ಕ್ರಿಪ್ಟೋ ಕರೆನ್ಸೀಸ್ಗಳಲ್ಲಿ ನೀವು ನೋಡೋದಾದರೆ ಹಣವನ್ನು ತೊಡಗಿಸ್ಕೊಂಡಿದ್ರೆ ಹಣ ಕಳೆದುಕೊಳ್ಳುವಂಥ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಅದೇ ರೀತಿ ಆಪ್ಷನ್ ಟ್ರೇಡಿಂಗಲ್ಲೂ ಸಹ ನೀವು ಹಣ ಹಾಕ್ತೀರಾ ಅಂದಾಗ ನೀವು ಟ್ರೇಡಲ್ಲಿ ಲಾಸ್ ಮಾಡುವಂಥ ಸಾಧ್ಯತೆ ಇರುತ್ತೆ. ಅದರಿಂದ ಹಣವನ್ನು ಹಾಕಿದಂಥ ಬಂಡವಾಳವನ್ನು ಕಳ್ಕೊಳ್ಳುವಂಥ ಸಾಧ್ಯತೆಗಳು ಹೆಚ್ಚಾಗಿದೆ. ಇಂಟ್ರಾಡೇ ಟ್ರೇಡಿಂಗಲ್ಲೂ ಅದೇ ರೀತಿಯೇ ಒಂದೇ ದಿನದಲ್ಲಿ ಆ ಒಂದು ಶೇರ್ನಲ್ಲಿ ಹಣವನ್ನು ಹಾಕಿ ಲಾಭ ಗಳಿಸ್ತೀನಿ ಅಂತ ಮುಂದಾಗಿ ಹಣವನ್ನು ಕಳ್ಕೊಳ್ಳುವಂಥ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಇದೆಲ್ಲವೂ ಸಹ ಹೈ risk ಇನ್ವೆಸ್ಟ್ಮೆಂಟ್ಸ್ ಅಂತ ಕರಿತೀವಿ ಅಥವಾ ಹೈ risk ಒಂದು ಫೈನಾನ್ಷಿಯಲ್ ಇನ್ಸ್ಟ್ರೂಮೆಂಟ್ಸ್ ಅಂತ ನಾವು ಕರಿತೀವಿ. ಇದು ಇವಿಷ್ಟನ್ನು ಹೊರತುಪಡಿಸಿ ಇನ್ನೊಂದು ಹೈ risk ಇನ್ವೆಸ್ಟ್ಮೆಂಟ್ ಇದೆ, ಇನ್ನೊಂದು high risk high risk financial ಏನು ಇನ್ಸ್ಟ್ರೂಮೆಂಟ್ ಇದೆ. ಅದೇನು ಅಂತಂದರೆ ಈ ಪಿಯರ್ ಟು ಪಿಯರ್ ಅಂತ ಕರಿತೀವಿ. ಇದನ್ನು ನಾವು ಅತ್ಯಂತ ಅಧಿಕ ಬಡ್ಡಿ ಕೊಡುವಂತಹ, ಸಾಲ ಕೊಡುವಂತಹ ಆ್ಯಪ್ಗಳು ಬಂದಿದ್ದಾವೆ ಈಗ ಮಾರುಕಟ್ಟೆಯಲ್ಲಿ. ಅದರ ಮೂಲಕ ನೀವು ಹೆಚ್ಚಿನ ಬಡ್ಡಿನ ಸಂಪಾದನೆ ಮಾಡ್ಬೋದು ಅನ್ನೋ ವಿಚಾರ ಇದೆ. ಇದರಲ್ಲೂ risk ಜಾಸ್ತಿ ಇದೆ. ಯಾಕಂದರೆ ನೀವೆಲ್ಲ ಈ ರೀತಿಯಾದಂಥ ಆ್ಯಪ್ಗಳನ್ನು ಬಳಸಿ ಲಾಭ ಬರುತ್ತೆ ಅನ್ನೋಂಥ ಆಸೆಯಲ್ಲಿ ತುಂಬ ಜನ ಸ್ಕ್ಯಾಮ್ ಮಾಡುವಂಥ ಸಾಧ್ಯತೆಗಳಿರುತ್ತೆ, ನೀವು ಹಣ ಕಳ್ಕೊಳ್ಳುವಂಥ ಸಾಧ್ಯತೆ ಇರುತ್ತೆ. ಎಮ್ ಎಲ್ ಎಮ್ ಅಂತ ಕರೆಯಲ್ಪಡುವಂಥ ಮಲ್ಟಿ ಲೆವೆಲ್ ಮಾರ್ಕೆಟಿಂಗ್ ಮೂಲಕ ಸಹ ನೀವು ಮೋಸ ಹೋಗುವಂಥ ಸಾಧ್ಯತೆಗಳಿರುತ್ತೆ. ಹಾಗೆ ಈ ಸ್ಕ್ಯಾಮಿನ ಬೈಕಿ ದುಡ್ಡನ್ನು ಹಾಕ್ತೀರಾ, ಒಂದು ಸಲ ಎರಡು ಸಲ ಆ ದುಡ್ಡನ್ನು ವಾಪಸ್ ಕೊಡ್ತಾರೆ. ಮೂರನೇ ಸಲ ನೀವು ದುಡ್ಡು ಹಾಕ್ಬೇಕಾದ್ರೆ ಆ ಆ್ಯಪೇ ಬಂದಾಗೋಗುತ್ತೆ ಅಥವಾ ಕ್ಲೋಸ್ ಆಗೋಗುತ್ತೆ, ಆ ಲಿಂಕ್ ಓಪನ್ ಆಗೋದಿಲ್ಲ ಅಥವಾ ಆ್ಯಪ್ ಡೌನ್ಲೋಡ್ ಮಾಡೋದಕ್ಕಾಗೋದಿಲ್ಲ. ನೀವು ಹಾಕಿದಂಥ ಹಣ ಏನಿದೆ ಅಷ್ಟನ್ನು ಕಳ್ಕೊಳ್ಳುವಂಥ ಸಾಧ್ಯತೆ ಸಹ ಬಹಳಷ್ಟು ಜಾಸ್ತಿ ಇರುತ್ತೆ ಅನ್ನೋದನ್ನು ನೀವು ಗಮನಿಸಬೇಕಾದಂಥ ಒಂದು ಸಂಗತಿಯಾಗಿದೆ ಅನ್ನುವಂಥ ವಿಚಾರ. ಇದು ಇಷ್ಟನ್ನು ಹೊರತುಪಡಿಸಿ ನೋಡೋದಾದರೆ ಈ ಮೀಡಿಯಂ risk ಇನ್ವೆಸ್ಟ್ಮೆಂಟ್ಸ್ ಅಂತ ಯಾವುದು ಅಂತ ನೀವೆಲ್ಲ ಕೇಳ್ಬೋದು. ಮೀಡಿಯಂ risk ಇನ್ವೆಸ್ಟ್ಮೆಂಟ್ಸ್ ಅಂತಂದರೆ ಯಾವುದು ಅಂತ ಹೇಳೋದಾದರೆ ಈ ಬ್ಯಾಂಕ್ಗಳಲ್ಲಿ ಮಾಡುವಂತಹ ಒಂದು ಆರ್ ಡಿ ಆಗಿರಲಿ ಅಥವಾ ಪೋಸ್ಟ್ ಆಫೀಸ್ನಲ್ಲಿ ಮಾಡುವಂಥ ಒಂದು ಆರ್ ಡಿ ಆಗಿರಲಿ, ಇದು ತಕ್ಕ ಮಟ್ಟಿಗೆ ತುಂಬಾ ಹೈ risk ಆಗಿರೋದಿಲ್ಲ. ಹಾಗೆ ಮೀಡಿಯಂ risk ಅಂತಲೂ ನಾವು ಹೇಳ್ಬೋದು. ಲೋ risk ಅಂತೂ ಆಗೋಕ್ಕೆ ಸಾಧ್ಯನೇ ಇಲ್ಲ. ಯಾಕೆ ಅಂತಂದರೆ ತಕ್ಕ ಪ್ರಮಾಣದಲ್ಲಿ ಈ ಒಂದು risk ನೀವು ಜಾಸ್ತಿ ತೊಗೊಳೋದಕ್ಕೆ ಮುಂದಾಗ್ತಿದ್ದೀರಾ, ಆದರೆ ಕನ್ಸಿಸ್ಟೆಂಟಾಗಿ ನಿಮಗೆ ಅದು ರಿಟರ್ನ್ಸ್ ಬೇಕು. ಮತ್ತು ಅದೇ ರೀತಿಯಲ್ಲಿ ನೀವು ಕೊಡುವಂಥ ಹಣ ಏನಿದೆ ಬ್ಯಾಂಕಿಗೆ, ಬ್ಯಾಂಕಿಗೆ ಕೊಡುವಂಥ ಹಣವನ್ನು ಆರ್ ಡಿ ಮೂಲಕ ನೀವು ಕಟ್ಟುವಂಥ ಹಣ ಏನಿದೆ ಆ ಹಣವನ್ನು ಬ್ಯಾಂಕ್ ಏನು ಮಾಡುತ್ತೆ, ತನ್ನ ಸಾಲದ ಒಂದು ಇದರಲ್ಲಿ ತೊಡಗಿಸ್ಕೊಳ್ಳೋದಕ್ಕೆ ಮುಂದಾಗುತ್ತೆ. ಅದರ ಮೂಲಕ ಹೆಚ್ಚಿನ ಲಾಭವನ್ನು ಸಾಲವಾಗಿ ಅದು ನೀಡಿ ಗ್ರಾಹಕರಿಂದ ಹೆಚ್ಚಿನ ಲಾಭವನ್ನು ಬಡ್ಡಿಯಾಗಿ ಪಡ್ಕೊಳ್ಳುತ್ತೆ. ಪಡ್ಕೊಂಡಂತಹ ಬಡ್ಡಿಯಲ್ಲಿ ಒಂದಿಷ್ಟು ಶೇಕಡದಷ್ಟು ನಿಮಗೆ ಆರ್ ಡಿಯ ಬಡ್ಡಿಯಾಗಿ ನಿಮಗೆ ಮರುಪಾವತಿ ಮಾಡುತ್ತೆ ಅನ್ನುವಂಥ ವಿಚಾರ. ಅದು ವಾರ್ಷಿಕ ಆರ್ ಡಿ ಆಗಿರುತ್ತೆ ಅಥವಾ ಆರು ಆರು ತಿಂಗಳಿಗೆ ಒಂದ್ಸಲ ಮಾಡುವಂಥ ಆರ್ ಡಿ ಆಗಿರ್ಬೋದು, ಐದು ವರ್ಷದ ಆರ್ ಡಿ ಕೂಡ ಆಗಿರುತ್ತೆ ಅನ್ನುವಂಥ ವಿಚಾರ. ಇದು ಲೋ risk, ಮೀಡಿಯಂ risk ಮತ್ತು ಹೈ ರಿಸ್ಕಿಗೆ ಸಂಬಂಧಪಟ್ಟಂಥ ಒಂದು ವಿಚಾರ. ಸ್ಟಾರ್ಟಪ್ಪಿಗೆ ಹಾಕೋದು ಸಹ ಬಂಡವಾಳ ಏನಿದೆ ಅದು ತುಂಬ ಹೈ risk ಅಂತ ಇನ್ವೆಸ್ಟ್ಮೆಂಟ್ ಅಂತ ನಾವು ಹೇಳ್ಬೋದು, ಫೈನಾನ್ಷಿಯಲ್ ಇನ್ವೆಸ್ಟ್ಮೆಂಟ್ ಅಂತ ಹೇಳ್ಬೋದು. ಈ ವಿಷಯ ತಮಗೆ ಹಿಡಿಸಿದರೆ ಲೈಕ್ ಮಾಡಿ, ತಪ್ಪದೆ ನಮ್ಮೊಂದು ಯೂಟ್ಯೂಬ್ ಚಾನಲ್ ಅಂತ K F T Kannada YouTube channel ನೀವು ಬೆಂಬಲ ನೀಡಿ ಸಬ್ಸ್ಕ್ರೈಬ್ ಮಾಡೋದ್ರ ಮೂಲಕ. ಇನ್ನೊಂದು ಸಂಗತಿ ಹೇಳೋದಕ್ಕೆ ಮಿಸ್ ಮಾಡ್ಕೊಂಡದೇನು ಅಂದರೆ ಪ್ರೈವೇಟ್ ಎಕ್ವಿಟಿ ಅಂತ ನಾವೇನು ಕರಿತೀವಿ, ಪ್ರೈವೇಟ್ ಎಕ್ವಿಟಿಲಿ ಬಂಡವಾಳ ಹಾಕೋದು ಹೈ ರಿಸ್ಕ್ಗೆ, ಮತ್ತು ಪ್ರೈವೇಟ್ ಕ್ರೆಡಿಟ್ ಆಗಿ ಕೊಡುವಂಥದ್ದು, ಈ ಎಕ್ಸ್ಪೋರ್ಟ್ ಇಂಪೋರ್ಟ್ ಬಿಸ್ನೆಸ್ಸಿಗೆ ಬಂಡವಾಳ ಹಾಕುವಂಥ ಹಲವಾರು ಬಿಸ್ನೆಸ್ಗಳಿದ್ದಾವೆ, ಇದು ಸಹ ಹೈ risk ಆದಂಥ ಒಂದು ಇನ್ವೆಸ್ಟ್ಮೆಂಟೇ ಆಗಿರುತ್ತೆ ಅಂತ ಹೇಳ್ತಾ ಮುಂದಿನ ಸಂಚಿಕೆಯಲ್ಲಿ ಭೇಟಿ ಮಾಡ್ತೀನಿ. ನಮ್ಮ ಯೂಟ್ಯೂಬ್ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡಿ, ಬೇರೆಯವರಿಗೂ ಸಹ ಈ ಮಾಹಿತಿಯನ್ನು ಹಂಚ್ಕೊಳ್ಳೋದಕ್ಕೆ ಮುಂದಾಗಿ ಶೇರ್ ಮಾಡಿ ಈ ವಿಡಿಯೋಸ್ಗಳನ್ನು, ಮತ್ತು ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ ಒತ್ತೋದ್ರ ಮೂಲಕ ನಮ್ಮ ವೀಡಿಯೋಸಲ್ಲಿರುವಂಥ ಫ್ರೀಕ್ವೆಂಟ್ ಅಪ್ಡೇಟ್ಸ್ಗಳನ್ನು ಪಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ಸಂಚಿಕೆಯಲ್ಲಿ ಭೇಟಿ ಮಾಡ್ತೀನಿ. ಧನ್ಯವಾದಗಳೊಂದಿಗೆ ನಿಮ್ಮ sandesh.